ಆರ್ಡರ್ ಕಾಪಿ ಬರಬೇಕು, ಆಗ ಕಾಯ್ತಾ ಇದ್ದಾರೆ. ಇನ್ನು ಇನ್ನು ಕೂಡ ಆರ್ಡರ್ ಕಾಪಿ ಬಂದಿಲ್ಲ. ಆದರೆ ರಾಜ್ಯ ಉಚ್ಚ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಮಧ್ಯಂತರ ತೀರ್ಪು ನಾವು ಸ್ವಾಗತ ಮಾಡ್ತೇವೆ. ಮೇಲ್ನೋಟಕ್ಕೆ ಗೊತ್ತಾಗ್ತದೆ ರಾಜ್ಯ ಸರ್ಕಾರ ಯಾವ ರೀತಿ ಕಾನೂನು ಬಾಹಿರವಾಗಿ ನಡೆದುಕೊಂಡಿದೆ. ಒಂದು ನೋಟಿಸನ್ನು ಕೂಡ ಕೊಡದೇನೆ ಒಬ್ಬ ಜನಪ್ರತಿನಿಧಿಯನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಜೊತೆ ಜೊತೆಗೆ ಪೊಲೀಸ್ ಅಧಿಕಾರಿಗಳ ವರ್ತನೆ ಏನಿದೆಯಲ್ಲ, ಸಿ ಟಿ ರವಿ ಅವರನ್ನು ನಡೆಸ್ಕೊಂಡಿರ್ತಕ್ಕಂಥದ್ದು, ಹಲ್ಲೆನೂ ಮಾಡಿದ್ದಲ್ದೇನೆ ಅವನು ಊಟ ಉಪಚಾರ ಏನೂ ಕೂಡ ಮಾಡ್ದೇನೆ ಇವತ್ತು ರಾತ್ರಿ ನಾನೂರ ಐನೂರು ಕಿಲೋಮೀಟರ್ ಸುತ್ತರಿಸಿ ಇವತ್ತು ಸುಸ್ತು ಮಾಡಿ ಇವತ್ತು ಅದೇ ಹೇಳಿದ್ನಲ್ಲ, ಒಬ್ಬ ಉಗ್ರಗಾಮಿ ನಡೆಸ್ಕೊಂಡಂಗೆ ನಡೆಸ್ಕೊಂಡಿದ್ದಾರೆ.
ಒಂಥರ ಟೆರರಿಸ್ಟ್ ನಡ್ಸ್ಕೊಂಡಂಗೆ ನಡ್ಸ್ಕೊಂಡು
ಇದಕ್ಕೆ ಕಾರಣ ರಾಜ್ಯ ಸರ್ಕಾರ ಒತ್ತಡ ಪೊಲೀಸ್ ಮೇಲೆ ಹಾಕಿದ್ದಾರೆ. ಅದ್ರ ಪರಿಣಾಮವಾಗಿ ಇವತ್ತು ಪೊಲೀಸರು ಕೂಡ ಕಾನೂನು ಕಾನೂನನ್ನು ಗಾಳಿಗೆ ತೂರಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಇವತ್ತು ನಿಜವಾಗ್ಲೂ ಕೂಡ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ ಕ್ಷಮೆ ಕೇಳಬೇಕಾಗ್ತದೆ, ಹೋಮ್ ಮಿನಿಸ್ಟರ್ ಕ್ಷಮೆ ಕೇಳಬೇಕಾಗ್ತದೆ ಈ ವಿಚಾರದಲ್ಲಿ.
ಇದೊಂದು ಸೈಡ್ ರಾಜಕಾರಣ.
ನೀವೆಲ್ಲ ನಾಯಕರಿದ್ರು ಕೂಡ ಅವ್ರಿಗೆ ಬೆಂಬಲ ಕೊಡಕ್ಕಾಗಲಿಲ್ಲ, ಏಕೆ ಹೇಳ್ತೀರಿ ಸರ್?
ಆ
ನೀವೆಲ್ಲ ಇದ್ರ ಜೊತೆಗೆ
ರಾಜ್ಯದ ತಾಯಂದ್ರೆ ಕ್ಷಮೆ ಕೇಳಬೇಕು ಅಂತ ಹೇಳ್ತಿದ್ದಾರೆ ಕಾಂಗ್ರೆಸ್ನವ್ರು.
ಅದ್ರ ಬಗ್ಗೆ ಇನ್ನೂ ಚರ್ಚೆ ಆಗ್ಲಿ, ಅದ್ರ ಬಗ್ಗೆ ಕೇಸ್ ರಿಜಿಸ್ಟರ್ ಆಗಿದೆ, ಅದ್ರ ಬಗ್ಗೆ ಚರ್ಚೆ ಆದ್ಮೇಲೆ ಅದ್ರ ಬಗ್ಗೆ ಸತ್ಯಾಂಶ ಹೊರ ಬರ್ಲಿ. ಅದ್ಮೇಲೆ ಏನ ಏನ್ ಸತ್ಯಾಸತ್ಯತೆ ತಿಳಿದ್ಮೇಲೆ ಸಿ ಟಿ ರವಿ ಅವರು ಮಾತನಾಡ್ತಾರೆ.
ಈಗ ಮುಂದೆ ಏನ್ ಸುದ್ದಿಗೋಷ್ಠಿ ಮಾಡ್ತೀರಾ ಸರ್ ದಾವಣಗೆರೆ?
ಇಲ್ಲಪ್ಪ, ಸುದ್ದಿಗೋಷ್ಠಿ ಏನಿಲ್ಲ. ಆರ್ಡರ್ ಕಾಪಿ ಬರಬೇಕು, ಆಗ ಕಾಯ್ತಾ ಇದ್ದಾರೆ. ಇನ್ನು ಇನ್ನು ಕೂಡ ಆರ್ಡರ್ ಕಾಪಿ ಬಂದಿಲ್ಲ. ಆದ್ರೆ ರಾಜ್ಯ ಉಚ್ಚ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಮಧ್ಯಂತರ ತೀರ್ಪು ನಾವು ಸ್ವಾಗತ ಮಾಡ್ತೇವೆ. ಮೇಲ್ನೋಟಕ್ಕೆ ಗೊತ್ತಾಗ್ತದೆ ರಾಜ್ಯ ಸರ್ಕಾರ ಯಾವ ರೀತಿ ಕಾನೂನು ಬಾಹಿರವಾಗಿ ನಡೆದುಕೊಂಡಿದೆ. ಒಂದು ನೋಟಿಸನ್ನು ಕೂಡ ಕೊಡದೇನೆ ಒಬ್ಬ ಜನಪ್ರತಿನಿಧಿಯನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಜೊತೆ ಜೊತೆಗೆ ಪೊಲೀಸ್ ಅಧಿಕಾರಿಗಳ ವರ್ತನೆ ಏನಿದೆಯಲ್ಲ, ಸಿ ಟಿ ರವಿ ಅವರನ್ನು ನಡೆಸ್ಕೊಂಡಿರ್ತಕ್ಕಂಥದ್ದು, ಹಲ್ಲೆನೂ ಮಾಡಿದ್ದಲ್ದೇನೆ ಅವನು ಊಟ ಉಪಚಾರ ಏನೂ ಕೂಡ ಮಾಡ್ದೇನೆ ಇವತ್ತು ರಾತ್ರಿ ನಾನೂರ ಐನೂರು ಕಿಲೋಮೀಟರ್ ಸುತ್ತರಿಸಿ ಇವತ್ತು ಸುಸ್ತು ಮಾಡಿ ಇವತ್ತು ಅದೇ ಹೇಳಿದ್ನಲ್ಲ, ಒಬ್ಬ ಉಗ್ರಗಾಮಿ ನಡೆಸ್ಕೊಂಡಂಗೆ ನಡೆಸ್ಕೊಂಡಿದ್ದಾರೆ.
ಒಂಥರ ಟೆರರಿಸ್ಟ್ ನಡ್ಸ್ಕೊಂಡಂಗೆ ನಡ್ಸ್ಕೊಂಡು
ಇದಕ್ಕೆ ಕಾರಣ ರಾಜ್ಯ ಸರ್ಕಾರ ಒತ್ತಡ ಪೊಲೀಸ್ ಮೇಲೆ ಹಾಕಿದ್ದಾರೆ. ಅದ್ರ ಪರಿಣಾಮವಾಗಿ ಇವತ್ತು ಪೊಲೀಸರು ಕೂಡ ಕಾನೂನು ಕಾನೂನನ್ನು ಗಾಳಿಗೆ ತೂರಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಇವತ್ತು ನಿಜವಾಗ್ಲೂ ಕೂಡ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ ಕ್ಷಮೆ ಕೇಳಬೇಕಾಗ್ತದೆ, ಹೋಮ್ ಮಿನಿಸ್ಟರ್ ಕ್ಷಮೆ ಕೇಳಬೇಕಾಗ್ತದೆ ಈ ವಿಚಾರದಲ್ಲಿ.
ಇದೊಂದು ಸೈಡ್ ರಾಜಕಾರಣ.
ನೀವೆಲ್ಲ ನಾಯಕರಿದ್ರು ಕೂಡ ಅವ್ರಿಗೆ ಬೆಂಬಲ ಕೊಡಕ್ಕಾಗಲಿಲ್ಲ, ಏಕೆ ಹೇಳ್ತೀರಿ ಸರ್?
ಆ
ನೀವೆಲ್ಲ ಇದ್ರ ಜೊತೆಗೆ
ರಾಜ್ಯದ ತಾಯಂದ್ರೆ ಕ್ಷಮೆ ಕೇಳಬೇಕು ಅಂತ ಹೇಳ್ತಿದ್ದಾರೆ ಕಾಂಗ್ರೆಸ್ನವ್ರು.
ಅದ್ರ ಬಗ್ಗೆ ಇನ್ನೂ ಚರ್ಚೆ ಆಗ್ಲಿ, ಅದ್ರ ಬಗ್ಗೆ ಕೇಸ್ ರಿಜಿಸ್ಟರ್ ಆಗಿದೆ, ಅದ್ರ ಬಗ್ಗೆ ಚರ್ಚೆ ಆದ್ಮೇಲೆ ಅದ್ರ ಬಗ್ಗೆ ಸತ್ಯಾಂಶ ಹೊರ ಬರ್ಲಿ. ಅದ್ಮೇಲೆ ಏನ ಏನ್ ಸತ್ಯಾಸತ್ಯತೆ ತಿಳಿದ್ಮೇಲೆ ಸಿ ಟಿ ರವಿ ಅವರು ಮಾತನಾಡ್ತಾರೆ.
ಈಗ ಮುಂದೆ ಏನ್ ಸುದ್ದಿಗೋಷ್ಠಿ ಮಾಡ್ತೀರಾ ಸರ್ ದಾವಣಗೆರೆ?
ಇಲ್ಲಪ್ಪ, ಸುದ್ದಿಗೋಷ್ಠಿ ಏನಿಲ್ಲ. ಆರ್ಡರ್ ಕಾಪಿ ಬರಬೇಕು, ಆಗ ಕಾಯ್ತಾ ಇದ್ದಾರೆ. ಇನ್ನು ಇನ್ನು ಕೂಡ ಆರ್ಡರ್ ಕಾಪಿ ಬಂದಿಲ್ಲ. ಆದ್ರೆ ರಾಜ್ಯ ಉಚ್ಚ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಮಧ್ಯಂತರ ತೀರ್ಪು ನಾವು ಸ್ವಾಗತ ಮಾಡ್ತೇವೆ. ಮೇಲ್ನೋಟಕ್ಕೆ ಗೊತ್ತಾಗ್ತದೆ ರಾಜ್ಯ ಸರ್ಕಾರ ಯಾವ ರೀತಿ ಕಾನೂನು ಬಾಹಿರವಾಗಿ ನಡೆದುಕೊಂಡಿದೆ. ಒಂದು ನೋಟಿಸನ್ನು ಕೂಡ ಕೊಡದೇನೆ ಒಬ್ಬ ಜನಪ್ರತಿನಿಧಿಯನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಜೊತೆ ಜೊತೆಗೆ ಪೊಲೀಸ್ ಅಧಿಕಾರಿಗಳ ವರ್ತನೆ ಏನಿದೆಯಲ್ಲ, ಸಿ ಟಿ ರವಿ ಅವರನ್ನು ನಡೆಸ್ಕೊಂಡಿರ್ತಕ್ಕಂಥದ್ದು, ಹಲ್ಲೆನೂ ಮಾಡಿದ್ದಲ್ದೇನೆ ಅವನು ಊಟ ಉಪಚಾರ ಏನೂ ಕೂಡ ಮಾಡ್ದೇನೆ ಇವತ್ತು ರಾತ್ರಿ ನಾನೂರ ಐನೂರು ಕಿಲೋಮೀಟರ್ ಸುತ್ತರಿಸಿ ಇವತ್ತು ಸುಸ್ತು ಮಾಡಿ ಇವತ್ತು ಅದೇ ಹೇಳಿದ್ನಲ್ಲ, ಒಬ್ಬ ಉಗ್ರಗಾಮಿ ನಡೆಸ್ಕೊಂಡಂಗೆ ನಡೆಸ್ಕೊಂಡಿದ್ದಾರೆ.
ಒಂಥರ ಟೆರರಿಸ್ಟ್ ನಡ್ಸ್ಕೊಂಡಂಗೆ ನಡ್ಸ್ಕೊಂಡು
ಇದಕ್ಕೆ ಕಾರಣ ರಾಜ್ಯ ಸರ್ಕಾರ ಒತ್ತಡ ಪೊಲೀಸ್ ಮೇಲೆ ಹಾಕಿದ್ದಾರೆ. ಅದ್ರ ಪರಿಣಾಮವಾಗಿ ಇವತ್ತು ಪೊಲೀಸರು ಕೂಡ ಕಾನೂನು ಕಾನೂನನ್ನು ಗಾಳಿಗೆ ತೂರಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಇವತ್ತು ನಿಜವಾಗ್ಲೂ ಕೂಡ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ ಕ್ಷಮೆ ಕೇಳಬೇಕಾಗ್ತದೆ, ಹೋಮ್ ಮಿನಿಸ್ಟರ್ ಕ್ಷಮೆ ಕೇಳಬೇಕಾಗ್ತದೆ ಈ ವಿಚಾರದಲ್ಲಿ.
ಇದೊಂದು ಸೈಡ್ ರಾಜಕಾರಣ.
ನೀವೆಲ್ಲ ನಾಯಕರಿದ್ರು ಕೂಡ ಅವ್ರಿಗೆ ಬೆಂಬಲ ಕೊಡಕ್ಕಾಗಲಿಲ್ಲ, ಏಕೆ ಹೇಳ್ತೀರಿ ಸರ್?
ಆ
ನೀವೆಲ್ಲ ಇದ್ರ ಜೊತೆಗೆ
ರಾಜ್ಯದ ಜ- ತಾಯಂದ್ರೆ ಕ್ಷಮೆ ಕೇಳಬೇಕು ಅಂತ ಹೇಳ್ತಿದ್ದಾರೆ ಕಾಂಗ್ರೆಸ್ನವ್ರು.
ಅದ್ರ ಬಗ್ಗೆ ಇನ್ನೂ ಚರ್ಚೆ ಆಗ್ಲಿ, ಅದ್ರ ಬಗ್ಗೆ ಕೇಸ್ ರಿಜಿಸ್ಟರ್ ಆಗಿದೆ, ಅದ್ರ ಬಗ್ಗೆ ಚರ್ಚೆ ಆದ್ಮೇಲೆ ಅದ್ರ ಬಗ್ಗೆ ಸತ್ಯಾಂಶ ಹೊರ ಬರ್ಲಿ.
ಹ್ಮ್.
ಆದ್ಮೇಲೆ ಏನ ಏನ್ ಸತ್ಯಾಸತ್ಯತೆ ತಿಳಿದ್ಮೇಲೆ ಸಿ ಟಿ ರವಿ ಅವರು ಮಾತನಾಡ್ತಾರೆ.
ಈಗ ಮುಂದೆ ಏನ್ ಸುದ್ದಿಗೋಷ್ಠಿ ಮಾಡ್ತೀರಾ ಸರ್ ದಾವಣಗೆರೆ?
ಇಲ್ಲಪ್ಪ, ಸುದ್ದಿಗೋಷ್ಠಿ ಏನಿಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.